ಸ್ನೇಹಿತರೆ, ನಾವು ಮನೆಯಲ್ಲಿ ಕಸ ಹುಡುಕ್ತಾ ಇದ್ದೆ. ಮೇಲೆಲ್ಲ ಕಸ ಹುಡುಕ್ಬೇಕಾದ್ರೆ ಸಿಕ್ಕಿದೆ ಇದು. ಸ್ಟೋರ್ ರೂಮಲ್ಲಿ ಹಾಕ್ಬಿಟ್ಟಿದ್ರು ಅಮ್ಮ ಇದನ್ನ. ಇದ್ರೊಳಗೆ ಏನೈತಿ ಅಂತ ನೋಡೋಣ ಬರ್ರಿ. ಇದು ಅಜ್ಜಿ ಪೆಟ್ಟಿಗೆ. ಇದ್ರ ಮ್ಯಾಗ ಒಂದ್ ಸೆಂಟಿಮೆಂಟ್ ಐತಿ ನಮ್ಮ ಅಮ್ಮನಿಗೆ, ಅದಕ್ಕೆ ಇದನ್ನ ಇನ್ನೂ ಒಗ್ದಿಲ್ಲ, ಅಷ್ಟೇ ಇಟ್ಕೊಂಡಿದ್ದಾರೆ. ಅಜ್ಜಿಯರ್ ಕಾಲದಂದು ಇದು. ಆಗಿನ ಕಾಲದಾಗ ಇದ್ರಲ್ಲೆಲ್ಲ ದುಡ್ಡು ಒಡವೆ ಇಡ್ತಿದ್ರಂತ. ಬರ್ರಿ ನೋಡಿ, ಅವಾಗಿನ ಕಾಲದ ವಸ್ತುಗಳು. ಅವಾಗ ಇದೇ ಅವ್ರಿಗೆ ದೊಡ್ಡದು. ಇವಾಗ ನಾವು ಟ್ರೆಜರಿ ಬೀರು ಎಲ್ಲ ಇದಾವ, ನಮ್ಗೆ ಅಯ್ಯೋ ಇದೇನಂತ ಅನಿಸ್ಬೋದು. ಆದ್ರೆ ಅಜ್ಜಿಯರ ಕಾಲದಲ್ಲಿ ಇದೇ ಅವ್ರಿಗೆ ದೊಡ್ಡ ಆಸ್ತಿ. ಇದರಲ್ಲಿ ಅವರೆಲ್ಲರೂ ಸೀರೆ ಇಡೋದಾಗ್ಲಿ, ಬಂಗಾರ ಸಾಮಾನು ಇಡೋದಾಗ್ಲಿ, ಆಮೇಲೆ ಏನಾದ್ರೂ ಅವ್ರಿಗೆ ಪ್ರಿಯವಾದ ವಸ್ತುಗಳು ಇಡೋಂಥ ಇದು ಒಂದು ಪೆಟ್ಟಿಗೆ ಇದು. ನೋಡಿ ಏನೇನೆಲ್ಲ ಇಟ್ಟಿದ್ದಾರೆ ಆವಾಗಿನ ಕಾಲದ. ಕವರ್ ಹೋಗೋದು. ಓ, ಇದು ನೋಡಿ, ಕಡುಬು ಮಾಡೋದು, ಕಡುಬು ಮಾಡೋದು ಇದಕ್ಕೇನೋ ಅಂತಾರಪ್ಪ, ಕಡುಬಿನ ಮಣಿ ಅಂತೆ ನೋಡಿ, ಕಡುಬಿನ ಮಣಿ ಅಂತೆ ನೋಡಿ, ಅಜ್ಜಿಯರ ಕಾಲದಂದು. ಹಾ, ಎಲ್ಲ ತುಕ್ಕು ಹಿಡ್ದಾವ, ಧೂಳು ಹಿಡ್ದೈತಿ ನೋಡ್ರಿ. ಯಾಕಂದ್ರೆ ಯೂಸ್ ಮಾಡಿಲ್ಲಲ್ಲ ನೋಡಿ. ನೋಡೋದಕ್ಕೆ ಎಷ್ಟು ಚಂದ ಐತಿ ಇದೆಲ್ಲ. ನಾವು ಮಾಡ್ಬೋದು, ನಾವು ಉಪಯೋಗಿಸ್ಬೋದು. ಇದು ಬೇಕಾದಂಗೆ ಇನ್ನೂ ಉಪಯೋಗಿಸಂಗೆ ಇದೆ ಇದು ನೋಡಿ. ಇದು ಇದನ್ನು ಅದೇ. ಓ, ಎಷ್ಟು ಇಟ್ಟಿದಾರೆ ನೋಡಿ. ಓ, ಅವಾಗೆಲ್ಲ ಭಾಳ ಅವ್ರಿಗೆ ಆಗದ್ದಿದು. ಅವಾಗ ಒಬ್ಬೊಬ್ಬರ ಮನೇಲಿ ಈ ಥರ ಇದ್ರೆ ಅವ್ರಿಗೇನೋ ಒಂದು ಖುಷಿ. ಓ ನೋಡಿ ಯಾವ ಥರ ಇದೆ.
ನಮ್ಮ ಪೂರ್ವ ಇದು.
ಹ್ಮ್. ಪೂರ್ವಜರು ನೋಡ್ರಿ, ಪೂ ಪೂರ್ವಜರು ಬಳಸ್ತಾ ಇರುವಂಥ ಪಳವಳಿಕೆಗಳು ಇನ್ನೂ ಇದಾವೆ ನಮ್ಮ ಮನೇಲಿ, ಇನ್ನೂ ಸಿಗ್ತಾನೆ ಹೋಗ್ತವೆ. ಹಂಗೆ ಹುಡುಕಿದ್ರೆ ಇನ್ನೂ ಸಿಗ್ತಾನೆ ಹೋಗ್ತವೆ ನೋಡಿ. ಇದು ಒಂದು, ಇದು ಒಂದು ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ. ಇದು ಬೇಕಾದಂಗೆ ಶೋ ಕೇಸಲ್ಲಿ ಇಟ್ರೆ ಮಸ್ತ್ ಶೋ ಪೀಸ್ ಆಗ್ತವೆ ಇವು. ಇನ್ನೂ ಒಳ್ಳೇದಿದಾವೆ, ಇನ್ನೂ ಚೆನ್ನಾಗಿದ್ದಾವೆ, ಏನಿದಿಲ್ಲ. ಇಲ್ಲಿ ನೋಡಿ, ನಾವು ಬೇಕಾದಂಗೆ ಯೂಸ್ ಮಾಡ್ಬೋದು ಇದನ್ನ. ನೋಡಿ, ನಾವು ಕೈಯಿಂದ ಮಾಡೋದ್ರ ಬದಲು ಎಲಿ ತೀಡಿ ಇದ್ರ ಮೇಲೆ ಹಾಕ್ಬಿಟ್ಟು ಇದ್ರಲ್ಲಿ ಏನಾದರೂ ಹ್ಮ್ ಹೂರಣ ಅದು ತುಂಬಿಬಿಟ್ಟು ಆಮೇಲೆ ಈ ಥರ ಮಾಡ್ಬೋದು ಅಲ್ವಾ? ಹ್ಮ್ ನೋಡಿ ಮಾಡ್ಬೋದು. ನೋಡ, ನಾನು ಒಂದ್ಸರಿ ಟ್ರೈ ಮಾಡ್ತೀನಿ ಇದನ್ನ. ಅಜ್ಜಿಯರು ಹೆಂಗೆ ಮಾಡ್ತಿದ್ರು ಅಂತ ಟ್ರೈ ಮಾಡ್ತೀನಿ ನಾನು. ಎರಡು ಸಿಕ್ಕು. ಅಯ್ಯಪ್ಪ, ಇದು ಎಷ್ಟು ಅಜ್ಜಿ ಐತಿ. ಇದು ಕಡ್ಚಿಗೆ ಅಲ್ಲ, ಕಡ್ಚಿಗೆ ಕಡ್ಚಿಗೆ ನೋಡ್ರಿ ಇದು.
ಹ್ಞೂ
ಅವಾಗ ಯಪ್ಪ ಇಂತಿಂಥವೆಲ್ಲ ಬಳಸ್ತಾ ಇದ್ರ ಅವಾಗ. ಯಾವ ಯಾವ ಇಲ್ಲಿ ನೋಡ್ರಿ ಸ್ನೇಹಿತರೆ, ಕಡ್ಚಿಗೆ ನೋಡ್ರಿ, ಆಗಿನ ಕಾಲದಾಗ ಬಳಸ್ತಾ ಇದ್ದಂಥ ಕಡ್ಚಿಗೆ ನೋಡ್ರಿ.
ಹ್ಞೂ ಸ್ಟಾರ್ಟ್
ನನಗೆ ಒಂದ್ ಕೈಯಿಂದನೇ ಎತ್ತದಾಗುತ್ತಾ ಇಲ್ಲ, ಅಷ್ಟೊಂದು ಭಾರ ಇದೆ ಇದು. ಕಬ್ಬಿಣದ ಕಡ್ಚಿಗೆ ನೋಡ್ರಿ. ಯಪ್ಪ ನೋಡಿ ಎಷ್ಟು ವೇಟ್ ಇದೆ. ಏನು ಮಿನಿಮಮ್ ಎರಡು ಕೆ ಜಿ ಆದ್ರೂ ಇದೆ ನೋಡಿ, ಎರಡು ಕೆ ಜಿ ಇದೆ ನೋಡಿ ಇದು. ಯಪ್ಪ, ಇಂಥದ್ದೆಲ್ಲ ಬಳಸ್ತಾ ಇದ್ದಾರೆ ನೋಡ್ರಿ. ನಮ್ಗೆ ಖಾಲಿ ಎತ್ತದಕ್ಕೆ ಈ ಥರ ಮಾಡ್ತೀವಿ. ಅವ್ರು ಹೆಂಗೆ ಅಡಿಗೆ ಮಾಡಿರ್ಬೋದು ಆಗಿನ ಟೈಮಲ್ಲಿ, ಆಗಿನ ಕಾಲದಲ್ಲಿ.
ಸ್ಟಾರ್ಟ್.
ನೋಡಿ ಸ್ನೇಹಿತರೆ, ಏನು ಇಲ್ಲ ಅಂದ್ರೆ ಮಿನಿಮಮ್ ಒಂದು ಐದ್ನೂರು ಗ್ರಾಮ್ ಆದ್ರೂ ಇದೆ ಇದು. ಅರ್ಧ ಕೆ ಜಿ ಇದೆ ನೋಡಿ, ಇದು ಅರ್ಧ ಕೆ ಜಿ ಇದೆ. ಕೈಯಲ್ಲಿ ಹಿಡ್ಕೊಂಡ್ರೆ ತುಂಬಾ ವೇಟ್, ಭಾರ ಅನಿಸ್ತಾ ಇದೆ. ಇದನ್ನ ಹೆಂಗ ಅವ್ರು ಹಿಂಗ್ ಮಾಡಿಬಿಟ್ಟು ಹೆಂಗ್ ಅಡಿಗೆ ಮಾಡ್ತಿದ್ರಪ್ಪ ಅನ್ಸುತ್ತೆ ನೋಡಿ. ಗಟ್ಟಿ ಅಲ್ವಾ ಅಜ್ಜಿ ಅಂದ್ರು ಅಜ್ಜಂದ್ರು, ಆಗಿನ ಕಾಲದ ಮನುಷ್ಯರು ಗಟ್ಟಿ ಅಂದ್ರೆ ಅವ್ರು ಒಂದ್ ನೂರು ವರ್ಷದವರೆಗೂ ಬಾಳ್ಯಾರ್ರಿ. ಇವಾಗ ನಾವು ಫಿಫ್ಟಿ ಹೋದ್ರೆ ಸಾಕಪ್ಪ ಜೀವನ ಅನ್ನೋ ತರ. ನೆಕ್ಸ್ಟ್ ಬೇಳೆಗುಂಡು, ಒಬ್ಬ ಬೇಳೆಗುಂಡು ನೋಡಿ, ಅಜ್ಜಿದ ಅಜ್ಜಿದ ಅಜ್ಜಿ ಬೇಳೆಗುಂಡು ಹಿಂಗೆ. ಅಯ್ಯಪ್ಪ, ಎಲ್ಲ ದೂಸ ಅದಾವು, ಎಲ್ಲ ದೂಸ ಧೂಳ ಮೇಟ್ಕೊಂಡಿದಾವೆ ಅದಕ್ಕ. ಯಾಕಂದ್ರೆ ಯೂಸ್ ಮಾಡಿಲ್ಲ ಅಷ್ಟೇ ಇಟ್ಟಿದಾರಲ್ಲ. ಅಜ್ಜಿ ನೋಡ್ರಿ, ನನಗೆ ಅಜ್ಜಿ ಅಟ್ಯಾಚ್ಮೆಂಟ್ ತುಂಬಾ ಇತ್ತು. ಅಜ್ಜಿ ಇವಾಗ ಹೋಗಿ ಐದು ವರ್ಷ ಆಯ್ತು ನೋಡ್ರಿ ಇಲ್ಲಿಗೆ. ಅಜ್ಜಿ ಹೋಗಿದ್ದಾಳೆ, ಆದ್ರೆ ಅಜ್ಜಿ ಸಾಮಾನ್ ನಮ್ಮ ಮಮ್ಮಿ ಏನ ಕಾಯ್ಕೊಂಡ್ ಬಂದಿದ್ದಾರೆ ನೋಡಿ. ಅವ್ರು ಹೇಳ್ತಾರೆ ಇವೆಲ್ಲ ತೆಗ್ದಾಕ್ ಬೇ, ಎಷ್ಟು ಎಲ್ಲಿ ತನ ಅಂತ ಇಟ್ಕೊಂಡ್ ಕುಂದಿರ್ತಿ ಅಂತ ನಾನ್ ಹೇಳ್ತೀನಲ್ಲ. ಅಯ್ಯೋ ಇರ್ಲವ್ವ, ಆಯರು ಅವೆಲ್ಲ ಇರ್ಬೇಕು ಅಂತ ಹೇಳ್ತಾರೆ. ಆಯಿ ಅಂದ್ರ ನಾವು ಅಜ್ಜಿಗೆ, ಅಪ್ಪನ ತಾಯಿಗೆ ಆಯಿ ಅಂತಿದ್ದೆವು, ಅವ್ರು ಎಲ್ಲ ಇರ್ಬೇಕವ್ವ, ನಾನ್ ಇರೋವರೆಗೂ ಇವನ್ನೆಲ್ಲ ಕಾಯ್ಕೊಂಡು ಹೋಗ್ತೀನಿ ಅಂತಾರ ನೋಡ್ರಿ ನಮ್ಮ ತಾಯಿ. ಆಮೇಲೆ ಇದು ಏನಂತಾರಲ್ಲ ಇದಕ್ಕ, ಕುಡಿಗೀಲು ಕುಡಿಗೀಲು ಕುಡುಗೋಲು ನೋಡ್ರಿ.
ಕುಡುಗೋಲು.
ಅವಾಗೆಲ್ಲ ನಮ್ಮ ಅಜ್ಜಿಯರೆಲ್ಲ ಹೊಲ ಮನೆ ಕೆಲಸ ಮಾಡ್ತಿದ್ರಿ. ಅವಾಗೆಲ್ಲ ಅವ್ರು ಹೊಲ ಮನೆ ಕೆಲಸ ಮಾಡಿಬಿಟ್ಟು ಎಷ್ಟೆಲ್ಲ ಆಸ್ತಿ ಗಳಿಸ್ಯಾರ್ರಿ, ನಮಗೆಲ್ಲ ಎಷ್ಟೆಲ್ಲ ಮಾಡ್ಯಾರ. ಅದು ಆಮೇಲೆ ಹೇಳ್ತೀನಿ ರೀ. ಹೊಲಕ್ಕೆ ಹೋಗ್ತೀನಿ ರೀ, ಹೊಲಕ್ಕೆ ಹೋಗಿ ಅಲ್ಲಿ ವಿಡಿಯೋ ತೊಗೊಂತೀನಿ ರೀ. ಅಲ್ಲಿ ತೊಗೊಂಡಾಗ ಎಲ್ಲ ಅಜ್ಜಿಯರ ಹಿಸ್ಟ್ರಿ ಎಲ್ಲ ಹೇಳ್ತೀನಿ. ಅವರೆಲ್ಲ ಹೊಲ್ದಾಗ ಮಾಡಿರುವಂಥ ಕೆಲಸ ಮಾಡಿರುವಂಥ ನೋಡ್ರಿ. ಇದು ಕುಡಿಗಿಲ್ಲ ಅಂತ ಇದಕ್ಕೆ. ಆಮೇಲೆ ಇನ್ನೂ ಜಾಸ್ತಿ ಇದಾವ್ರಿ, ಇನ್ನೂ ತೆಗೆದು ಹಾಕಿದಾರೆ ಎಲ್ಲ ಹೊಸು. ಇದು ಕುರ್ಪಿ ಅಂತ ನೋಡ್ರಿ, ಕುರುಪಿ ಕುರುಪಿ ಅಂತಾರಂತ ಇದಕ್ಕೆ. ಆಮೇಲೆ ಇಲ್ಲಿ ಒಂದಿದೆ ನೋಡಿ. ಅಜ್ಜಿಯರೆಲ್ಲ ಮಾಡ್ತಿದ್ರಿ ಅವಾಗ ಹೊಲ ಮನೆ ಕೆಲಸ ಮಾಡ್ತಾ ಇದ್ರು ಅಜ್ಜಿಯರು. ಆಮೇಲೆ ಏನೇನೋ ಏನೇನೋ. ಆಮೇಲೆ ಇದು ನೋಡ್ರಿ, ಇದು ಇದೇನು ನಾಯಿ ಕಟ್ಟದ.
ಹ್ಞೂ.
ಹಾ ಇದು ನೋಡ್ರಿ, ನಾಯಿ ಕಟ್ಟದ್ ನೋಡ್ರಿ, ನಾಯಿ ಸರಪಣಿ ಅಂತ, ನಾಯಿ ಕಟ್ಟ ಸರಪಣಿ.
ಸರಪಣಿ ನಾಯಿ ಸರಪಣಿ.
ಹೇಳಿ.
ಹಾ ನಮ್ಮ ಅಜ್ಜಿಯರೆಲ್ಲ ಅವಾಗ ನಾಯಿ ಸಾಕಿದ್ರಂತ. ಅಜ್ಜಿ ಕಾಲದಾಗ ನಾಯಿ ಸಾಕಿದ್ರು. ಅವಾಗಿಂದ ಇನ್ನೂ ಐತ್ ನೋಡ್ರಿ. ನಾವು ಇವಾಗ ಏನ್ ಒಂದ್ ವರ್ಷ ಐತಾನೆ ಅಂತ ಹಿಂಗ್ ಒಗದ್ ಬಿಡ್ತೀವಿ ಅದನ್ನ. ಏ ಬೇಡ ಇದೆಲ್ಲ ಸರಿ ಇಲ್ಲ ಅಂತ ಒಗದ್ ಬಿಡ್ತೀವಿ, ಚೇಂಜ್ ಮಾಡ್ಬಿಡ್ತೀವಿ. ಅದು ಗ್ರೇಟ್ ಅಲ್ಲ, ನಮ್ಮ ಅಜ್ಜಿಯವರು ಇಷ್ಟೆಲ್ಲ ಇಟ್ಕೊಂಡ್ಬಂದು. ಕಟ್ಟಿಗೆ ಗೊಂಬೆ ಎಲ್ಲ ಅದಾವೆ,
ಹ್ಮ್ ಹೊಳ್ಳಿ
ಕಟ್ಟಿಗೆ ಗೊಂಬೆ ಎಲ್ಲ ನಮ್ಗೆ ಅಜ್ಜಿಯರ್ ಮಾಡ್ಸಿದ್ರು ನೋಡ್ರಿ. ಇವಾಗ ಎಲ್ಲಿ ಸಿಗಂಗಿಲ್ಲ ಬಿಡಿ ಅವ ಈ ಸದ್ದ.
ಹ್ಮ್.
ಸರಪಳಿ ಆಯ್ತು. ಆಮೇಲೆ ಏನೇನೋ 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 ಅದಾವ್ರಿ. ಅಯ್ಯಪ್ಪ, ಇವು ಏನೇನೋ ನನಗ ಗೊತ್ತಿಲ್ರಿ. ಇವು ಏನ್ ಬೇ, ಇವು ಏನ್ ಇವು
ಇದು ಬಾಗಿಲಿಗೆ ಜಂತಿಗೆ ಹಾಕು ನರ್ಬಂದ ಜಂತಿ ಜೋಕಾಲಿ
ಇವೇನ ಜಂತಿ ಜೋಕಾಲಿ ಕಟ್ಟಕಂತ ನೋಡ್ರಿ.
ಜೋಕಾಲಿ ಕಟ್ ಜೋಕಾಲಿ.
ಹಾ ಹಿಂಗಿರ್ತಾವನು ಜೋಕಾಲಿ ಕಟ್ಟಕಂತ ನೋಡ್ರಿ.
ಹ್ಮ್.
ನಮಗಂತೂ ಅರ್ಥನೇ ಆಗಲ್ಲ ಇವು. ಜೋಕಾಲಿ ಕಟ್ಟಕಂತ ನೋಡ್ರಿ ಇವೆಲ್ಲ. ನರ್ಬಂದ ಅಂತ ನಂಗ ಗೊತ್ತಿಲ್ಲ, ಸ್ವಲ್ಪ ಮ್ಯೂಟ್ ಮಾಡ್ತಾರೆ ನೋಡಿ ಸ್ನೇಹಿತರೆ. ಇವಾಗ ಎದಕ್ ಬರೋಣ, ಇದು ತುಂಬಾ ದಿನದ ಏನೇನೋ ಇದಾವ ಇದ್ರಲ್ಲಿ. ಓಪನ್ ಮಾಡ್ಲೆ ಇವ್ ನೋಡಿ, ಇವು ಅಪ್ಪನ ನೌಕರಿ ಆಯ್ತಲ್ವಾ, ಅವಾಗಿನವೆಲ್ಲ ಇಟ್ಟಿದ್ದಾರೆ ನೋಡ್ರಿ ಇವೆಲ್ಲ ಅವಾಗಿನ ನೋಡಿ. ಅಪ್ಪನ ನೌಕರಿ ಆದಾಗಿನ ಕಾರ್ಡ್ಗಳು ನೋಡಿ ಅವಾಗಿನವೆಲ್ಲ ಇವು. ಆ ಅಯ್ಯಪ್ಪ, ಯಾವಾಗಿನೂ ನಾನು ಹುಟ್ಟಿದ ಮೇಲೆ, ನಾನು ಹುಟ್ಟಿದ ಒಂದು ವರ್ಷಕ್ಕೆ ನೌಕರಿ ಆಗಿದೆ ಅಂತ ಅಪ್ಪಗೆ ಏನೋ, ನಾ ಹುಟ್ಟಕ್ಕಿಂತ ಮುಂಚೆನೇ ಒಂದು ವರ್ಷ ಆಗಿರ್ಬೋದು. ಹಾಂ, ಅಪ್ಪನಿಗೆ ನೌಕರಿ ಸಿಕ್ಕ ಮೇಲೆ ನಾನು ಹುಟ್ಟಿದ್ದಂತೆ. ಎಂಬತ್ತ ಎಂಟರಲ್ಲಿ ಇರ್ಬೋದು, ಎಂಬತ್ತೆಂಟರಲ್ಲಿ ನೋಡಿ ಇವು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿಯೂ ಇವು ಎಲ್ಲ ಕಾಗದ ಪತ್ರಗಳು ನಮ್ಮ ಮನೇಲಿ ಇನ್ನ ನಮ್ಮ ಪಪ್ಪ ಇಟ್ಟಿದ್ದಾರೆ ನೋಡಿ, ಅದು ಇಷ್ಟು ಭದ್ರವಾಗಿ.
ಹ್ಞೂ.
ಆಮೇಲೆ ನೋಡಿ ಕೊಬ್ಬರಿ ಮಣಿ, ಕೊಬ್ಬರಿ ಮಣಿ ಅಜ್ಜಿಯರೆಲ್ಲ ಕೊಬ್ಬರಿ ಹರ್ಚೋದಂಥ ಮಣಿ, ಅದೆಲ್ಲ ನಮ್ಗೇನು ಗೊತ್ತು.
ಎಂದರೆ.
ಕೊಬ್ಬರಿ ಹರ್ಚೋ ಮಣಿ ನೋಡ್ರಿ ಅಜ್ಜಿಯರ ಕಾಲದಂದು. ಈ ಸದ್ ನಾವು ಉಪಯೋಗಿಸ್ತೇವೇನ್ರಿ ಇದನ್ನ? ಉಪಯೋಗಿಸಲ್ಲ. ಅವ್ರಿಗೆ ಇವೆಲ್ಲ ಭಾಳ ಆತ್ಮೀಯವಾದದ್ವು ಇವು ನೋಡ್ರಿ, ಆವಾಗಿನ ಕಾಲದ್ದು ಕೊಬ್ಬರಿ ಹರ್ಚೋ ಮಣಿ. ಆಮೇಲೆ ಪಣತಿ ನೋಡ್ರಿ, ಮಣ್ಣಿನ ಪಣತಿಗಳು ಇಲ್ಲಿ ನೋಡ್ರಿ, ಎಲ್ಲ ದೀಪ ಹಚ್ತಾರ್ರಿ. ಅದ್ರಿಷ್ಟೇ ಇಟ್ಬಿಟ್ರಿ ಇವೆಲ್ಲ ತೊಗೊಂತಾರ, ಮತ್ತೆ ಮತ್ತೆ ತೊಗೊಂಡು ಯೂಸ್ ಮಾಡ್ತಾರ. ಅಂದ್ರೆ ಅವಾಗಿನವೆಲ್ಲ ಹಳಿ ಹೋಗ್ಯಾವ ಅಂತೇಳಿ ಇಲ್ಲೇ ಇಟ್ರ. ಆಮೇಲೆ ಕೊಡ್ಲಿ ನೋಡ್ರಿ, ಕೊಡ್ಲಿ ಯಾರು ಯೂಸ್ ಮಾಡಲ್ರಿ ಇವಾಗ. ಹೊಲ ಮನೆ ಕೆಲಸ ಮಾಡೋರಿಗೆ ಭಾಳ ಯೂಸ್ ಆಕ್ಕಾವ. ಅವಾಗೆಲ್ಲ ಅಜ್ಜಿಯರು ಮಾಡಿದ್ರಲ್ಲ, ಅವರಿಗೆಲ್ಲ ಯೂಸ್ ಆಕಿದ್ವು. ಆಮೇಲೆ ಇದು ನೋಡ್ರಿ, ನಮ್ಮ ಅಜ್ಜಿ ಕೊಬ್ಬರಿ ಎಣ್ಣೆ ಹಾಕಿಡುವಂಥದ್ದು ಇದು. ಅವಾಗ ನಾವೆಲ್ಲ ನೋಡಿ, ನಾವು ಸಣ್ಣದಿದ್ದಾಗ ಸೂಟಿಗೆ ಅಂತೇಳಿ ಇಲ್ಲಿ ಊರಿಗೆ ಬರ್ತಿದ್ವಲ್ಲ, ಕೊಬ್ಬರಿ ಎಣ್ಣೆ ಹಾಕಿಡ್ತಿದ್ರು. ಅವಾಗೆಲ್ಲ ಒಂದು ಅಂಗಡಿಗೆ ಹೋಗ್ಬಿಟ್ಟು ಪಾವು ಅಚ್ಚೇರು ಅಂತೇಳಿ ಎಣ್ಣೆ ಥರ ನಮ್ಮ ಥರ ಒಂದೊಂದು ಡಬ್ಬಿ ತರ್ತಿದ್ದಿಲ್ಲ. ನಾವೆಲ್ಲ ಪ್ಯಾರಾಶೂಟ್ ಎಣ್ಣೆ ಯೂಸ್ ಮಾಡ್ತೀವ್ರಿ, ಅಂದ್ರೆ ಕೂದಲೆಲ್ಲ ಜಲ್ದಿ ಕಳ್ಕೊಂಡು ಕುಂದಿರ್ತೀವಿ. ನಮ್ಮ ಅಜ್ಜಿ ವಯಸ್ಸಾದ್ರೂ ಕೂದಲ ಇಷ್ಟು ಉದ್ದ ಇದ್ವು ರೀ ಅವರು. ನಿಜವಾಗ್ಲೂ ಅವ್ರಿಗೆ ಸಾಯೋವರೆಗೂ ಕೂದಲ ಇಷ್ಟಿಷ್ಟು ಉದ್ದ ಇದ್ವು. ಅವ್ರು ಲೂಸ್ ಎಣ್ಣೆ ಹಚ್ತಿದ್ರು ಅವಾಗ. ಆಮೇಲೆ ಸೌದೆ ಉಪಯೋಗಿಸ್ತಿದ್ರಲ್ವಾ, ಆ ನೀರು ಜಳಕ ಮಾಡ್ತಿದ್ರು, ಆ ನೀರು ತಲೆ ಮೇಲೆ ಹಾಕೊಂತಿದ್ರು. ಹಿಂಗಾಗಿ ಅವ್ರಿಗೆ ಕೂದಲು ಹೋಗ್ತಿದ್ದಿಲ್ಲ. ನಾವೆಲ್ಲ ಗೀಸರ್ ಉಪಯೋಗಿಸ್ತೀವಿ ರೀ, ಗೀಸರ್ ಉಪಯೋಗಿಸ್ತೀವಿ. ಆಮೇಲೆ ಕೊಯ್ಲು ಹಾಕಿಬಿಟ್ಟು ಉಪಯೋಗ ಮಾಡ್ತೀವಲ್ಲ, ಇದರಿಂದ ನಮ್ ಕೂದಲು ಜಲ್ದಿ ಹೋಗ್ತಾ ಇದಾವೇನೋ ಗೊತ್ತಿಲ್ಲ. ಇದು ಅಜ್ಜಿ ಉಪಯೋಗಿಸ್ತಿದ್ದಂಥ ಕೊಬ್ಬರಿ ಎಣ್ಣೆ ಡಬ್ಬಿ ನೋಡ್ರಿ. ಇದು ಅಡ್ಡಣಿಗೆ, ನಾನ್ ನೋಡಿದೀನ್ರಿ, ಇದೆಲ್ಲ ಗೊತ್ತು ಅಡ್ಡಣಿಗೆ ಅಂತೇಳಿ. ಅವಾಗ ನಮ್ಮ ತಾತಂದ್ರೆಲ್ಲ ಇದನ್ನ ಇಟ್ಬಿಟ್ಟು ಇದ್ರ ಹಿಂಗೆ ಕುಂದಿರ್ತಿದ್ರಲ್ಲ, ಇದನ್ನ ಇಟ್ಬಿಟ್ಟು ಇದ್ರ ಮೇಲೆ ಪ್ಲೇಟ್ ಇಟ್ಟು ಹಿಂಗೆ ಊಟ ಮಾಡ್ತಿದ್ರಂತ. ಎಲ್ಲ ಧೂಳು ಹತ್ತಿತ್ರಿ, ಎಲ್ಲ ಧೂಳಾಗ್ಯಾವ, ಯಾರೂ ಉಪಯೋಗಿಸಲ್ಲ ಈಗ, ಉಪಯೋಗಿಸಲ್ಲ ಅಜ್ಜಿ ಎಲ್ಲ, ಅಮ್ಮ ಏನು ಉಪಯೋಗಿಸಿಲ್ಲ, ಅಜ್ಜಿಯರಿಂದನೇ ಇವೆಲ್ಲ ಇದಾದವು. ಆಮೇಲೆ ಇದೊಂದು ಏನೈತಿ ನೋಡಮ್ ಬರ್ರಿ ಇದ್ರೊಳಗೆ. ವಾವ್, ರೊಕ್ಕ ಇಟ್ಟಾರ್ರಿ, ರೊಕ್ಕ ಇಟ್ಟಾರ್ರಿ, ರೊಕ್ಕ ರೊಕ್ಕ, ಓ ರೊಕ್ಕ ಇಟ್ಟಾರ್ರಿ. ಇಲ್ಲೋಡ್ರಿ ಇಲ್ಲೋಡ್ರಿ ಇಲ್ಲೋಡ್ರಿ, ಆಗಿನ ಕಾಲದ ಸಂಪತ್ತು ತೋರಿಸ್ತೀನಿ ತಡ್ರಿ ನಿಮ್ಗೆ.
ತಡ್ರಿ. ಹಾಂ,
ನೋಡಿ ಸ್ನೇಹಿತರೆ, ಒಂದು ರೂಪಾಯಿ ನೋಡ್ರಿ, ಒಂದು ರೂಪಾಯಿ ನೋಟ್ ಇದು ನೋಡಿ. ಒಂದು ರೂಪಾಯಿ ನೋಟ್ ನಾನು ನೋಡಿದ್ದೇನೆ, ಒಂದನೇ ಕ್ಲಾಸ್ ಇರ್ಬೋದೇನೋ ಅನ್ಕೊತೀನಿ, ಅವಾಗೆಲ್ಲ ನೋಡಿದ್ದೀನಿ ನಾನು. ಇದು ಒಂದು ರೂಪಾಯಿ ಅನ್ನೋದು ಅವಾಗ ತುಂಬ ದೊಡ್ಡದು ರೀ ಆಗಿನ ಕಾಲದಾಗ. ಆಗಿನ ಕಾಲ ಅಂದ್ರೆ ನಾವು ಹುಟ್ಟಿದ ಮೇಲೆ ಒಂದು ರೂಪಾಯಿ ಅನ್ನೋದು ತುಂಬ ದೊಡ್ಡದಿತ್ತು. ನಾವು ಐದು ರೂಪಾಯಿ ಅಂತೂ ಯಾವತ್ತೂ ತೊಗೊಂಡಿದ್ದಿಲ್ಲ. ಒಂದು ರೂಪಾಯಿ ಇದು ಒಂದು ನೋಟ್ ಕೊಟ್ಟರೆ ನನಗೆ ಭಾಳ ಖುಷಿಯಾಗಿಬಿಡ್ತಿತ್ತು ಅವಾಗ. ಅದು ಅಪ್ಪ ಡ್ಯೂಟಿಗೆ ಹೋಗ್ಬೇಕಾದ್ರೆ ನನಗೆ ಒಂದು ರೂಪಾಯಿ ಕೊಟ್ಟು ಹೋಗ್ಬೇಕು, ಇಲ್ಲ ಡ್ಯೂಟಿಗೆ ಬಂದಮೇಲೆ ಡ್ಯೂಟಿಯಿಂದ ಬಂದಮೇಲೆ ನನಗೆ ಒಂದು ರೂಪಾಯಿ ಕೊಡ್ಬೇಕು. ಅದು ಕಂಟಿನ್ಯೂಸ್ ಆಗಿ ಅದು ರೂಢಿ ಆಗಿಬಿಟ್ಟಿತ್ತು ನನಗೆ. ಇದನ್ನು ನಾವು ಒಂದು ರೂಪಾಯಿ ಕೊಟ್ಟರೆ ಸೀದಾ ಹೋಗಿಬಿಟ್ಟು ದುಡ್ಡಿನ ಹುಂಡಿ ಮಾಡ್ತಿದ್ದೆವು ನಾನು ತಂಗಿ, ಅದಕ್ಕೆ ಹಾಕಿಬಿಡ್ತಿದ್ದೆವು ನೋಡ್ರಿ. ನೋಡ್ರಿ ಇದು ಒಂದು ರೂಪಾಯಿ ನೋಟ್ ನೋಡ್ರಿ, ಎರಡು ರೂಪಾಯಿ ನೋಟು ನೋಡ್ರಿ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ಗೊತ್ತು ಪ್ಲೀಸ್ ನೀವು ಈ ನೋಟ್ಗಳನ್ನ ನೋಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಅಂದ್ರೆ ನಮ್ಗೊಂದು ಖುಷಿ ಆಗುತ್ತೆ, ಓ ಇವ್ರಿಗೂ ಗೊತ್ತು, ಇವರೆಲ್ಲ ನೋಡಿದ್ದಾರೆ ಈ ನೋಟುಗಳು ಅಂತ ಹೇಳ್ಬಿಟ್ಟು. ನೋಡಿ ಎರಡು ರೂಪಾಯಿ ನೋಟ್ ನೋಡ್ರಿ, ಆಗಿನ ಕಾಲದ ನೋಟು, ಆಗಿನ ಕಾಲದ ನೋಟು ನೋಡಿ. ಅದೊಂದು ಖುಷಿ ರೀ ನನಗೆ, ಈ ಸದ್ದು ಖುಷಿ ಆಗಕತ್ತೈತಿ ಇವಾಗ. ಹಿಂಗೆಲ್ಲ ಒಕ್ಕಟ್ಬಿಟ್ಟಾರ್ರಿ ಅದ್ರೊಳಗೆ, ಅವೆಲ್ಲ ಹೆಂಗೆ ಜಮ ಇಟ್ಟಿದ್ರು, ನಾ ಅಜ್ಜಿ ಜಮ ಇಟ್ಟಿದ್ವು ಇವೆಲ್ಲ ಅಲ್ಲೆಲ್ಲ ಇದ್ರಾಗ ಇವಾಗೆಲ್ಲ ಕಿತ್ತಿದಾಗ ಗೊತ್ತಾಗೈತಿ ನೋಡ್ರಿ. ನೋಡ್ರಿ ಎರಡು ರೂಪಾಯಿ, ಇದಂತೂ ಐದು ರೂಪಾಯಿ. ಆಮೇಲೆ ನಾಲ್ಕಣೆ ನೋಡ್ರಿ, ಸಾರಿ ಕೈ ಎಲ್ಲ ಗಲೀಜಾಗೈತಿ, ಯಾಕಂದ್ರೆ ಎಲ್ಲ ದೋಸದಂದು ಕಿತ್ತಿನಲ್ಲ. ಇಲ್ಲಿ ನೋಡ್ರಿ ನಾಲ್ಕಣೆ ನೋಡ್ರಿ, ನಾಲ್ಕಣೆ ಇಪ್ಪತ್ತೈದು ಪೈಸಾ ನೋಡ್ರಿ, ಇಪ್ಪತ್ತೈದು ಪೈಸಾ.
ಸ್ಟಾರ್ಟ್.
ಹಂಗೆ ನೋಡ್ಬೇಕಂದ್ರೆ ನಾಲ್ಕಣೆ ಅಂತಿದ್ದೇವೆ ನಾವು, ನಾಲ್ಕಣೆ ಎಂಟಣೆ ಹನ್ನೆರಡು ಅಣೆ ಅಂತ. ನಾಲ್ಕಣೆ ಇಪ್ಪತ್ತೈದು ಪೈಸಾ ನೋಡ್ರಿ. ಇಪ್ಪತ್ತೈದು ಪೈಸಾ ಅಂದ್ರೆ ದೊಡ್ಡದ್ರಿ ಯಾವಾಗ ಇದು. ಇಪ್ಪತ್ತೈದು ಪೈಸೆಗೆಲ್ಲ ಪೆಪ್ಪರ್ ಮಟ್ಟ ತಿಂದಿದ್ದೇವೆ ನಾವು. ಆಮೇಲೆ ಒಂದು ರೂಪಾಯಿ ನೋಡ್ರಿ, ಎಂಟೆಂಟು ರೊಕ್ಕನೇ ಇರ್ಬೋದು ಅನ್ಸುತ್ತೆ ಇದ್ರಾಗ, ಐತೇನು?
ಹ್ಞೂ
ಹಾಂ ಐತೆ ನೋಡ್ರಿ. ಹಾಂ ಅದು ನಾಲ್ಕಣೆ ಆಯಿತು. ಇವಾಗ ಐವತ್ತು ಪೈಸಾ ನೋಡ್ರಿ. ನೋಡ್ರಿ ಅಂದರೆ ಇವಾಗ ನೋಡ್ರಿ ಇದ್ರಲ್ಲಿ ಚಿತ್ರ ಕಾಣುತ್ತೆ, ಒಂದು ಜೂಮ್ ಮಾಡಿ ಇದ್ರಲ್ಲಿ ಚಿತ್ರ ಕಾಣುತ್ತೊಂದು ಮುಷ್ಟಿ. ಐವತ್ತು ಪೈಸಾ ಮುಷ್ಟಿ ಅಂದ್ರೆ ಈ ಮುಷ್ಟಿ ತುಂಬ ಏನಾದರೂ ತಗೋಬೋದು. ಮುಷ್ಟಿ ಅಂದ್ರೆ ಶಕ್ತಿ ಇದು. ನನ್ನ ಹತ್ರ ಐವತ್ತು ಪೈಸೆ ಐತೆ ಅನ್ನೋದೊಂದು ತಾಕತ್ತಿಗಾಗಿ, ಶಕ್ತಿಗಾಗಿ ಇದೊಂದು ಚಿತ್ರ ತೋರಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಎಂಟಣೆ ನೋಡಿ, ಐವತ್ತು ಪೈಸಾ, ಐವತ್ತು ಪೈಸಾ ನೋಡಿ. ಇದು ಯಾವಾಗ ಹುಟ್ಟೈತಿ? ಎರಡು ಸಾವಿರದ ಹ್ಞೂ ಏನೋ ಕಾಣ್ತಾ ಇಲ್ಲ ಕರೆಕ್ಟಾಗಿ. ಎರಡು ಸಾವಿರದ ಇಸ್ವಿ, ಹಾಂ ಎರಡು ಸಾವಿರದ ಇಸ್ವಿ ಏನೋ ಅನ್ಸುತ್ತೆ ನೋಡಿ. ಎಂಟಣೆ ಅಂತಿದ್ದೇವೆ ನಾವು, ಐವತ್ತು ಪೈಸಾ ಇಲ್ಲಿದೆ. ಆಮೇಲೆ ನೋಡಿ
ಎರಡು ಸಾವಿರ ಇಸ್ವಿಯಾಗ ಅದು ಹುಟ್ಟಿದ್ದೇ ಇಲ್ಲ.
ನೋಡಿ ಸ್ನೇಹಿತರೆ, ಇದು ಒಂದು ರೂಪಾಯಿ, ಆಗಿನ ಕಾಲದ ಒಂದು ರೂಪಾಯಿ ನೋಡಿ. ನೋಡಿ ಧಾನ್ಯ ಚಿತ್ರ ನೋಡೋದಕ್ಕೆ ಒಂದು ಖುಷಿ ಆಗುತ್ತಲ್ವಾ? ಒಂದು ರೂಪಾಯಿಯಿಂದ ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು ಅನ್ನೋ ಒಂದು ಸಂತೃಪ್ತಿಯಿಂದ ಇತ್ತು ಅವಾಗ. ಇವಾಗನೂ ಬಂದಿದೆ ಸಿಂಬಲ್, ಏನು ಗೊತ್ತಾ ಸ್ನೇಹಿತರೆ? ಒಂದು ರೂಪಾಯಿ ಅಂದ್ರೆ ಹಿಂಗೆ. ಇದ್ರ ಅರ್ಥ ಏನು ಹೇಳಿ, ನನಗೆ ತಿಳಿದದ್ದು ಮಾತ್ರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ರೂಪಾಯಿ ಒಂದು ರೂಪಾಯಿ ಅಂದರೆ ಏನು ಬರುತ್ತೆ ಅಂತ ಅರ್ಥ ಅಲ್ವಾ? ನಾನು ತಿಳಿದದ್ದು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಒಂದು ರೂಪಾಯಿ ಮೇಲೆ ಧಾನ್ಯ ತೋರಿಸಿದ್ರೆ ಅಂದರೆ ನಾವು ಒಂದು ರೂಪಾಯಿಯಿಂದ ಹೊಟ್ಟೆ ತುಂಬ ಊಟ ಮಾಡಬಹುದು ಅನ್ನೋದಕ್ಕೆ ಕಾರಣಕ್ಕಾಗಿ ಈ ಥರ ಇತ್ತು. ಇವಾಗ ಒಂದು ರೂಪಾಯಿ ಅಂದರೆ ಹಿಂಗೆ, ಏನು ಬರುತ್ತೆ ಒಂದು ರೂಪಾಯಿಗೆ, ಆ ಥರ ಇದೆ ನೋಡಿ. ಅವರೆಲ್ಲ ಒಂದು ರೂಪಾಯಿ ಇದ್ದರೆ ಅವಾಗ ಶ್ರೀಮಂತರಂತೆ ನಮ್ಮ ಅಜ್ಜಿಯರು ಹೇಳ್ತಾ ಇದ್ರು. ಅವ್ರು ಹೇಳಂಥ ಮಾತುಗಳೆಲ್ಲ ಕೇಳಿ ಬೆಳೆದಿದ್ದೀನಿ ನಾನು. ಅವರ ಕ ಪಟ್ಟಂಥ ಕಷ್ಟ ನನಗೆಲ್ಲ ಗೊತ್ತು, ಯಾಕಂದರೆ ನನಗೆ ಹೇಳಿದ್ದಾರೆ ಅವರು. ಇದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಅಂತ, ನಾವು ಹುಟ್ಟಿದ್ದೇ ಇಲ್ಲ ಇನ್ನು. ಹಾಂ, ಹುಟ್ಟಿರ್ಬೋದು ಅನ್ಸುತ್ತೆ. ಹಾಂ, ಏ ಇಲ್ಲ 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 ಹುಟ್ಟಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ, ನಾವು ಹುಟ್ಟಿದ್ದೇ ಇಲ್ಲ ಇನ್ನು, ಆವಾಗ ಹುಟ್ಟಿದೆ ನೋಡಿ. ನೋಡಿ, ಇದು ಒಂದು ರೂಪಾಯಿ ಇದೆ. ಇದು ಯಾರಿದು ಇದ್ರ ಮೇಲೆ ಇದ್ದದ್ದು? ರಾಜೀವ್ ಅಂತ, ರಾಜೀವ್ ಗಾಂಧಿನಾ?
ಹಾಂ.
ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದೆ ಇದು. ಒಂದು ರೂಪಾಯಿ ನೋಡಿ ಎಷ್ಟು ತುಕ್ಕಿಡ್ದಿದೆ, ಕಪ್ಪಾಗಿದೆ. ಹಾಂ, ಆಮೇಲೆ ಇನ್ನೂ ಒಂದಿದೆ ನೋಡಿ, ಧಾನ್ಯ ಚಿತ್ರ. ಇದು ಚೆನ್ನಾಗಿದೆ ನೋಡಿ, ಈ ಥರ ಇದೆ, ಕಾಣುತ್ತಲ್ವಾ ಕ್ಲಿಯರಾಗಿ
ಹ್ಞೂ.
ನೋಡಿ. ಒಂದು ಖುಷಿ ನೋಡ್ರಿ, ಆವಾಗಿನ ದುಡ್ಡೆಲ್ಲ ನೋಡೋದು ಒಂದು ಖುಷಿ. ನಮ್ಮ ಅಜ್ಜಿ ಎಲ್ಲ ಕೂಡಿಟ್ಟು ನೀವು ಯಾವಾಗಾರ ಬೇಕಾದಾಗ ನೋಡ್ಕೊಂಡ್ರಿ ಅಂತೇಳಿ ಬಿಟ್ಟು ಹೋಗಿದ್ದು ಬಿಟ್ಟಿದ್ದಾಳೆ. ಅಜ್ಜಿ ನೆನಪು ತೆಗೆದ್ರಿ, ಇವಾಗ ಇರ್ಬೇಕಾಗಿತ್ತು ಅಜ್ಜಿ ಅಂತ ತುಂಬ ನೆನಪಾಗುತ್ತೆ. ಏನು ಮಾಡ್ತೀರಾ? ಇದು ನೋಡಿ, ಇದು ಒಂದು ರೂಪಾಯಿ ನೋಡಿ. ಆಮೇಲೆ ನೆಕ್ಸ್ಟ್ ಎರಡು ರೂಪಾಯಿ ನೋಡ್ರಿ. ನೋಡಿ, ಇಂಡಿಯನ್ ಚಿತ್ರ ನೋಡಿರ್ಬೋದು. ನೋಡಿದ್ರ ಸ್ನೇಹಿತರೆ? ಎರಡು ರೂಪಾಯಿ ನೀವು ನೋಡಿದ್ರ? ನೀವು ಯಾರ್ಯಾರು ನೋಟ್ ನೋಡಿದವರು ಕಮೆಂಟ್ ಮಾಡಿ. ಆಮೇಲೆ ಇವು ಎರಡರ ಬಂದು ಇವು ಯಾರ್ಯಾರು ನೋಡಿದ್ರ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಅಂದರೆ ನಮಗೂ ಗೊತ್ತಾಗುತ್ತೆ. ಇದನ್ನೆಲ್ಲ ನೀವು ನೋಡಿದ್ರ ಅಂದರೆ ಒಂದು ಖುಷಿ ಇರುತ್ತೆ ನಮಗೆ. ನೋಡಿ, ಎರಡು ರೂಪಾಯಿ, ಇವೆಲ್ಲ ಎರಡು ರೂಪಾಯಿ ಇದಾವೆ ಇವು. ಹತ್ತೊಂಬತ್ತು ನೂರ ತೊಂಬತ್ತೆರಡು ಅಂದಿದು ನೋಡಿ, ಎರಡು ರೂಪಾಯಿ, ಇವೆಲ್ಲ ಎರಡು ರೂಪಾಯಿ. ಇಷ್ಟೊಂದು ದುಡ್ಡು ಇದಾವೆ ಗೊತ್ತೇ ಇಲ್ಲ ನಿಜವಾಗ್ಲೂ. ಅದರಲ್ಲಿ ಬಕಟ್ ಬಿಟ್ಟಿದ್ದಾರೆ ನೋಡಿ, ಎರಡು ರೂಪಾಯಿ. ಆಮೇಲೆ ಲಾಸ್ಟ್ ಐದು ರೂಪಾಯಿ ನೋಡಿ. ನೋಡಿ, ಐದು ರೂಪಾಯಿ ಧಾನ್ಯ, ಇದ್ರ ಮೇಲೆ ಧಾನ್ಯ ಕೊಟ್ಟಿದ್ದಾರೆ ನೋಡಿ. ಧಾನ್ಯ ಮುಷ್ಟಿಯಲ್ಲಿ ಧಾನ್ಯ ಈ ಥರ ಧಾನ್ಯ ಹಿಡಿದಿರೋ ಚಿತ್ರ ಇದೆ. ಐದು ರೂಪಾಯಿ ತೊಂಬತ್ತೈದರಲ್ಲಿ, ತೊಂಬತ್ನಾಲ್ಕು ನಲವತ್ತೈದರಿಂದ ತೊಂಬತ್ತೈದರಲ್ಲಿ ತಯಾರಾಗಿದೆ ಅಂತದ್ದು ನೋಡಿ. ಇವಾಗಲೂ ಇವಾಗ ನಾವು ನೋಡಿದ ದುಡ್ಡು ಹೆಂಗೆ ಗೊತ್ತಾ? ಕಟ್ಟ ಬನ್ನಿ ಸ್ನೇಹಿತರೆ, ಎಲ್ಲ ಅದು ಇಷ್ಟೇ ಉಳ್ದಿದ್ ನೋಡಿ. ಲಾಸ್ಟ್ ಅಂದ್ರೆ ಇದು ನಮ್ಮ ಅಜ್ಜಿಯರ ಕಾಲದಿಂದ ಸೇರ್ ನೋಡ್ರಿ. ಕಂಚಿನ ಮಾಪ್ ಅಂತಾರ್ರಿ ಇವಕ್ಕ, ಕಂಚಿನ ಮಾಪು. ಸಿಂದಗಿಯವ್ರಿಗೆ ಗೊತ್ತಿದಿರ್ತೈತಿ, ಸಿಂದಗಿ ಕಡೆ ವಿಜಯಪುರ ಕಡೆ ಇದ್ದವ್ರಿಗೆ ಗೊತ್ತು ಸಿಂದಗಿ ಮಾಪು. ಒಂದು ಸೇರ್ ದೊಡ್ಡ ಸೇರ್ ನೋಡ್ರಿ. ಇವೆಲ್ಲ ಅಜ್ಜಿಯರ ಕಾಲದಂದು ಅವ್ರ ಬದುಕು ಬಾಳಿ ಮಾಡಿರುವಂತ ಕಾಲದಂದು ಇದು ಒಂದು ಸೇರು. ಇದು ಸೇರಿನ ಒಳಗಡೆ ಬರುವಂತದ್ದು ಇದು ಆತ. ಇದ್ರ ತರನೇ ಇಂಥದ್ದು ಇತ್ತಂತ, ಆದ್ರೆ ಕಳೆದು ಹೋಗಿದೆ, ಅದು ಗೊತ್ತಿಲ್ಲ. ಅಜ್ಜಿಯರು ಇದ್ದಾಗಲೇ ಹೇಳ್ತಿದ್ರು ಕಳೆದೋಗಿದೆ ಅಂತ ಹೇಳ್ಬಿಟ್ಟು. ಇವ ಆ ಮಮ್ಮಿ ಏನ್ ಮಾಡಿದ್ರು, ಸಾರಿ ಅಜ್ಜಿ ಏನ್ ಮಾಡಿದ್ರು ಅಂದ್ರೆ ಅದು ಕಳೆದು ಹೋಗೈತಲ್ಲ ಅಂತ ಅದ್ರ ಮಾಪ್ನಿ ಒಂದು ಡಬ್ಬ ಇರ್ತಲ್ಲ, ಜೋಗಿಯರ್ ಬಂದಿರ್ತಲ್ಲ, ಅವ್ರ ಕಡೆಯಿಂದ ಇದನ್ನ ಕಟ್ ಮಾಡಿಸ್ಬಿಟ್ಟು ಈ ತರ ಅದ್ರ ಮಾಪ್ ಇಟ್ಟಿದ್ದಾರೆ ನೋಡಿ. ಅಂದ್ರೆ ಇದು ಒಂದನೇ ಭಾಗ, ಇದು ಎರಡನೇ ಭಾಗ, ಆಮೇಲೆ ಇದು ಗಿದ್ದನಿಗೆ ಅಂತಾರೆ, ಅಂದ್ರೆ ಪಾವು ಅನ್ಬೋದು ಇದಕ್ಕೆ, ಗಿದ್ದನಿಗೆ ಅಂತಾರೆ. ಇದ್ರ ನಾಲ್ಕು ಹಾಕಿದ್ರೆ ಇದು ಒಂದಾಗತ್ತಂತೆ ನೋಡಿ, ಇದು ತುಂಬುತ್ತಂತೆ. ಇದ್ರ ಎರಡು ಹಾಕಿದ್ರೆ ಇದು ತುಂಬುತ್ತಂತೆ. ಅಜ್ಜಿಯರ ಕಾಲದನು ಉಪಯೋಗಿಸ್ತಾರೆ, ಯಾವಾಗಾದ್ರೂ ಬೇಕಾದ್ರೆ ತಗೊಂತಾರೆ, ಇದನ್ನ ಮಾತ್ರ ತಗೊಂತಾರೆ ನೋಡಿ ಮಮ್ಮಿ ಉಪಯೋಗಿಸ್ತಾರೆ. ಇದು ಗಿದ್ದನಿಗಿ, ಅದ್ದನಿಗಿ, ಆಮೇಲೆ ಸೊಲಗಿ. ನಾವು ಸೇರ್ ಅಂತೀವಲ್ಲ, ಅವಾಗೆಲ್ಲ ಇಲ್ಲಿ ಸೊಲಿಗೆ ಅಂತಾರೆ, ಸಿಂದಗಿ ಮಾಪು ಸೊಲಿಗೆ ಅಂತಾರೆ, ಬಿಜಾಪುರ ಮಾಪು ಸಿಂದಗಿ ಮಾಪು ಸೊಲಿಗಿ. ಈ ತರ ನೋಡ್ರಿ ಅಜ್ಜಿಯರ ಸಂಸಾರದ ಇವೆಲ್ಲ ಅವಾಗ ಅವ್ರ ಬದುಕು ಬಾಳೆ ಮಾಡಿರೋಂಥದ್ದು ಆದಿಕಾಲದು, ಆದಿಕಾಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಪೂರ್ವಿಕರ ಸಾಮಾನುಗಳು ಈ ತರ ಇದೆ ನೋಡ್ರಿ. ಇನ್ನೂ ಹೇಳ್ತಾ ಹೋದ್ರೆ ತುಂಬಾ ಇದೆ ಅಜ್ಜಿಯರ ಬಗ್ಗೆ. ಅವರು ಬಾಳೆ ಮಾಡಿದಾಗ ನಮಗ್ ಆಗೋದಿಲ್ಲ, ನಾವ್ ಯಾವಾಗಲೂ ಇದ್ರಿಂದನೇ ಹುಟ್ಟಿ ಬೆಳೆದವರು. ಇವಾಗ ತಂತ್ರಜ್ಞಾನ ಮುಂದುವರೆದಿದೆ ಸ್ನೇಹಿತರೆ, ಹಂಗಾಗಿ ಯಾವ ಉಪಯೋಗ ಮಾಡ್ತಾನೆ ಇಲ್ಲ, ಎಲ್ಲ ಕೆ ಜಿ ಲೆಕ್ಕ, ಆಮೇಲೆ ಪಾಕೆಟ್ ಲೆಕ್ಕ ಬರ್ತಾ ಇದಾವೆ, ಯಾವ ಉಪಯೋಗಕ್ಕೆ ಇಲ್ಲ ಇವು. ಆದ್ರೂ ಕೆಲವು ಟೈಮ್ ಅಜ್ಜಿ ಉಪಯೋಗಿಸುವಂತ ಸಾಮಾನು.
ಹ್ಞೂ
ಸಾಂಬಾರು ಚಲೋ ಅದ, ಚಲೋ ಅದ.
ಹ್ಞೂ.
ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಇಲ್ಲಿ ನೋಡ್ರಿ ರೊಟ್ಟಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ.
ಬೆಂಡೆಕಾಯಿ ಪಲ್ಯ, ಬೇಳೆ ಸಾಂಬಾರು, ಎರಡು ಹುರಿದಿರುವಂಥ ಮೆಣಸಿನಕಾಯಿ, ಆಮೇಲೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಜಜ್ಬೇಕ್ರಿ ಇದು, ಇದ್ರ ಹಿಂದೆ ಒಂದು ಕತಿ ಐತಿ ಹೇಳ್ತೀನಿ ಅಂತ. ಹಿಂಗ ಉಳ್ಳಾಗಡ್ಡಿ ಜಜ್ಕೊಂಡು ತಿಂತಿದ್ರು ಅವಾಗ ನಮ್ಮ ತಾತಂದ್ರ ಕಾಲದೊಳಗ.
ಹ್ಞೂ
ಜಜ್ಕೊಂಡು ತಿನ್ಬೇಕಾದ್ರೆ ನನ್ನ ಮಗನಿಗೆ ಹೇಳ್ದೆ ನಾ ಒಂದಿನ, ಸಣ್ಣವ್ರ ಅಭಿಗೆ ಹೇಳ್ದೆ, ಅವಾಗೆಲ್ಲ ಹಿಂಗೆ ಮಾಡಿ ಹಿಂಗೆ ಕೈಲಿ ಹೊಡೆದು ತಿಂತಿದ್ರಪ್ಪ, ಇವಾಗ ಎಲ್ಲಿ ಬರೇ ಹೋಳ್ತೀವಿ ಅದ್ರ ತಾಕತ್ತಿರಲ್ಲ ಹೋಳಿದ್ರೊಳಗ ಅಂತ ಏಕೆ ನಾನು ಅಂದಿದ್ದೆ. ಹಂಗ ತಡಿ ಮಮ್ಮಿ ನಾನು ಮಾಡ್ತೀನಿ ಅಂತ ಹಿಂಗೆ ಉಳ್ಳಾಗಡ್ಡಿ ಹೊಡೆದ್ಬಿಟ್ಟು ನೆಲಕ್ಕೆ ಹೊಡೆದು ಬಿಟ್ಟಿದ್ದ ಕೈ
ಬ್ಯಾನೆ ಆಗ್ಯದ.
ಕೈ ನೆಲಕ್ಕೆ ಹೊಡೆದು ಕೈ ಬ್ಯಾನ್ ಮಾಡ್ಕೊಂಡು ಕುಂತಿದ್ದನ್ರಿ ನನ್ನ ಮಗ. ಬರ್ರಿ ನಾವು ಹೊಟ್ಟಿ ನೋಡ್ರಿ ಅದು ಒಂದೇ ಏಟಿಗೆ ನೋಡ್ರಿ ಅಪ್ಪಚ್ಚಾಯಿ ಬಿಡ್ತು. ಹಿಂಗ ಹೊಡೆದು ಅದನ್ನ ಮತ್ತೆ ಹಿಂಗ ನೋಡ್ರಿ, ಹಿಂಗ ರಸ ಹಿಂಗೆ ಜಜ್ಜಿ ತೆಗೆದು ತಿಂತಿದ್ದಾರ್ರಿ ಅವಾಗ. ಈ ಥರ ಜವಾರಿ ಊಟ ನೋಡ್ರಿ. ಇವಾಗೆಲ್ಲ ಫಾಸ್ಟ್ ಫುಡ್ ಅದೆಲ್ಲ ಉಪಯೋಗಕ್ಕೆ ಬರಲ್ರಿ. ಜಲ್ದಿ ಜಲ್ದಿ ಮಾಡಿ ಜಲ್ದಿ ಉಂಡು ಜಲ್ದಿ ರೈಟ್ ಹೇಳ ಅನ್ನಂಗೆ ಇರ್ತೈತಿ ಅದು. ಇದು ನಮ್ಮ ಜವಾರಿ ಊಟನೇ ಬೆಸ್ಟ್ ನೋಡ್ರಿ. ಕೊನೆವರೆಗೂ ಬೆಲೆ ಬಾಳುವಂಥದ್ದು, ಕೊನೆವರೆಗೂ
ಆ ತಾಟ್ ತೆಗೀರಿ, ಆ ತಾಟ್ ತೆಗೀರಿ,
ಯಾವತ್ತು ಇದ
ತಾಟು.
ಕೊನೆವರೆಗೂ ಬಾಳಿಕೆ ಬರುವಂಥದ್ದು. ಬರ್ರಿ ಊಟ ಮಾಡಮು, ಹಸು ಆಗೈತಿ. ಬೆಳಗ್ಗೆ ಅಂತೂ ಟಿಫಿನ್ ಆಯಿತು, ಮಂಡಾಳ ಒಗ್ಗರಣೆ ಮಾಡಿದ್ದೆವು. ಇವಾಗ ಇಷ್ಟ ಐತಿ ನೋಡ್ರಿ ಊಟ. ಬರ್ರಿ ಯಾರಿಗೆಲ್ಲ ಹಸು ಆಗೈತಿ ಬರ್ರಿ ಪಟ ಪಟ. ಬೆಂಡೆಕಾಯಿ ಪಲ್ಯ, ಬೇಳೆ ಸಾರು, ಜೊತೆಗೆ ಹಸಿಮೆಣಸಿನ್ಕಾಯಿ, ಬಡಿಸ್ಕೊಳಕ ಉಳ್ಳಾಗಡ್ಡಿ. ಬರ್ರಿ ಊಟ ಮಾಡಮ ನೋಡ್ರಿ. ನಮ್ಮ ಮಮ್ಮಿ ಕೈ ರುಚಿನೇ ಬಾರಿಸ್ತಾರೆ. ಬೆಂಡೆಕಾಯಿ ಪಲ್ಯ ತಿನ್ಬೇಕು, ಬದ್ನೆಕಾಯಿ ಪಲ್ಯ ತಿನ್ಬೇಕು. ಆದ್ರೆ ಸ್ವಲ್ಪ ಖಾರ ಕಮ್ಮಿ ಉಣ್ತಾರ ಅವರು, ನಾವು ಸ್ವಲ್ಪ ಖಾರ ಜಾಸ್ತಿ ಉಣ್ತೀವಿ. ಬರ್ರಿ ಊಟ ಮಾಡೋಣ.